ಹಾಯ್, ಎಲ್ರೂ ಹೆಂಗದಿರಿ? ಎಲ್ರೂ ಆರಾಮದಿರಿ ಅಂತ ಭಾವಿಸ್ತೇನ್ರಿ. ಎಲ್ರೂ ನಮ್ಮ ವಿಡಿಯೋನ ಹಂಗ ನೋಡ್ಬೇಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಚೆನ್ನಿ, ಲೇ ಚೆನ್ನಿ, ಎಲ್ಲಿ ಹೋಗಿದ್ದಾಳೆ ಈ ಅಡ್ಬಿಟ್ಟಿ ಚೆನ್ನಿ? ಮುಂಜಿ ಮುಂಜಾನೆ ಮಂದಿ ಮನಿ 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 ಪಡಾಳಿ ಹಾರಿಸು ಅಂತ ಹೋಗಿದ್ದಾಳೆ. ಶಂಕರ, ಏ ಶಂಕರ, ಎಲ್ಲಿ ಹೋಗ್ಯಾಳಾಕಿ ಚೆನ್ನಿ?
ಏನ್ ಬೇ, ಎದಕ್ಕೆ ಒದ್ರಾಕತ್ತಿ ಕಟ್ಟಿ ಮ್ಯಾಗ ಕುತ್ಕೊಂಡು?
ಎಲ್ಲಿ ಹೋಗ್ಯಾಳ ಚೆನ್ನಿ? ಮುಂಜಾನಿಂದನೂ ಹಂಗ ಕುಂತಾನೆ, ಒಂದು ಕಪ್ ಚಾ ಕೊಟ್ಟಿಲ್ಲ ನೋಡ್ ನನಗೆ.
ತಡಿ ಬೇ, ಕರ್ದ್ ಬರ್ತಾನಿ. ಗೌಡ್ರ ಮನಿಗೆ ಹೋಗಿರ್ತತಿ, ಮತ್ತೇನ್ ಹೋಗಿರ್ತತಿ ಪಡಾಳಿ ಹರ್ಸಾಕ.
ಈ ನಮ್ಮ ಶಂಕರ ಹೆಂಡತಿ ಹೆದರಿ ಸಾಯ್ತೈತು ಹಂಗ. ಹೆಂಡತಿ ಹದ್ಬಸ್ನಾಗ ಇಟ್ಟೋಣದ್ ಗೊತ್ತಿಲ್ಲ ಈ ಬಾಡ್ಯಾಗ.
ಏನ್ ಮಾಡಕತ್ತೀಯಾ ಸರೋಜಕ್ಕ? ಮುಂಜಿ ಮುಂಜಾನೆ ಮಿಚಿಂಗ್ ಹಿಡ್ಕೊಂಡು ನಿಂತ್ಬಿಟ್ಟಿದಿ.
ಏನಿಲ್ಲ ಬಾರ್ಲೆ ಚೆನ್ನಿ, ಓಸು ಮಂಗ್ಯ ಹಂಚ ಹಾರ್ಯಾಡಿ ಹೊಡೆದ್ಬಿಟ್ಟವ್. ನಿನ್ನೆ ರಾತ್ರಿ ಮಳೆಗೆ ಓಸು ನೀರು ಒಳಗ ಬಂದ್ಬಿಟ್ಟವನೆ. ಅದಕ್ಕೆ ನೋಡಾಕತ್ತಿದ್ದೆ, ಮ್ಯಾಗ ಹತ್ತಿ ಹೊಡೆದಿದ್ದ ಹಂಚ ತೆಗೆದು ಬ್ಯಾರೆದು ಹಾಕಿರಾತಂತಂದು ಹತ್ತಾಕತ್ತಿದ್ದೆ.
ಹ್ಞೂ ಆತು ಸರೋಜಕ್ಕ, ನಾನು ಗೌರಕ್ಕರ ಮನೆಗೆ ಹೊಂಟಿದ್ದೆ, ಒಂದೆರಡು ಮೆಣಸಿನ್ಕಾಯಿ ಇಸ್ಕೊಂಬಂದ್ರಾತಂತಂದು. ನೀನು ನೋಡಿದ್ನಲ್ಲ, ಎಲ್ಲ ಮಾತಾಡ್ಕೊಂಡು ನಿಂತಬಿಟ್ಟೆ.
ಮೆಣಸಿನ್ಕಾಯಿನ ಇಲ್ಲ ನಮ್ಮ ಮನ್ಯಾಗ ಅದಾವ ತಗೋಲೆ ಒಯ್ವಂತಿ. ಇದು ಒಂದಿಟ್ಟು ಮೆಣಸಿನ್ಕಾಯಿ ಹಿಡ್ಕೊಳ ಚೆನ್ನಿ, ಮ್ಯಾಗ ಹತ್ತಾನೆ. ಆ ಹುಡ್ರ ನೋಡಿದೇವ, ಯಾವ ಹುಡ್ರ ಕಾಣುವಲ್ವ. ಒಂದಿಟ್ಟು ಹಿಡ್ಕೊ ಒಯ್ವಂತಿ, ಮೆಣಸಿನ್ಕಾಯಿ ಕೊಡ್ತಾನೆ.
ಹ್ಞೂ ಆತು ಸರೋಜಕ್ಕ, ಜಲ್ದಿ ನಮ್ಮ ಅತ್ತಿ ಮತ್ತಿನ್ ಬೈಕೊಂತ ನಿಂತಿರ್ತಾಳಲ್ಲ ಅದಕ್ಕೆ.
ಇವ ಗಟ್ಟಿಗೆ ಹಿಡ್ಕೊಲೆ ಚೆನ್ನಿ, ಬಿಟ್ಗಿಟ್ಟಿಲೆ ಇವ ಮತ್ತ.
ಯವ್ವ, ಇಲ್ಲಿ ತಗೋರ ಸರೋಜಕ್ಕ, ಹತ್ತು ನೀನು ಬರ ಬರ.
ಇವ ಲೇಟ್ ಮಾಡ್ಕೊಂತ ಕುಂತ್ರ ನಮ್ಮ ಅತ್ತಿ ಬೈತಾಳೆ ಇವ ಅಲ್ಲಿ ಮತ್ತೆ. ಇವ ಅಗ್ಯಾಡ್ಸ್ಬೇಡ ಚೆನ್ನಿ, ಬೀಳ್ತಾನೆ.
ಯವ್ವ, ಇಲ್ಲಿ ತಗೋರ ಸರೋಜಕ್ಕ, ನಾ ಯಾಕೆ ಅಡಿಗೆ? ಹತ್ತ ಯವ್ವ, ನೀನು ಎಷ್ಟೊತ್ತು ಮಾಡ್ತಿದ್ದಿ? ಯವ್ವ, ಎಷ್ಟೊತ್ತು ಮಾಡ್ತಿ ಬಿಡ ಯವ್ವ ಸರೋಜಕ್ಕ ನೀನು. ಮತ್ತಿನ್ನ ಚಲೋ ಮಾಡಿರ್ತಾಳೆ ಈಗ ನಾವು ಹೋಗೋದ್ರಾಗ ನೋಡು.
ಆ ತಡಿಲೆ ಬಂದೆ. ಇವ ಜಗ್ಗ ಹೊಡೆದ್ಬಿಟ್ಟವನೆ, ಎಲ್ಲ ಹೊಡೆದ ಬಿಟ್ಟವ ಹಂಚ ಎಲ್ಲ ತೆಗೆದಿಡ್ತಾನೆ, ಇವರ ಬಂದು ಹಾಕೊಳ್ರಾಕ. ಹಿಡ್ಕೊಲೆ ಹಿಡ್ಕೊ, ಮಿಚಿನ್ ಕೇಳಿ ತಿಂತಾವ ಹಿಡ್ಕೊ.
ತಡಿವ, ಹಿಡ್ಕೊಂತಾನೆ. ಮೈಸಾಕ್ರೆ ಯವ್ವ, ಮತ್ತೆ ಬಿದ್ದಿದ್ದೀನಿ ನಿನ್ ಗಂಡ ಹಂಗ ಏನಿಲ್ಲ ನಾನು. ತಡಿ ತಡಿ ತಡಿ, ಹಿಡ್ಕೊಂತಾನೆ. ಹ್ಞೂ ಹಿಡ್ಕೊಂಡಂತ ಸರೋಜಕ್ಕ, ಬಾ ಮೇಸಾಕ ಹೇಳೋದು ಬಾ.
ಇವ ಗಟ್ಟಿ ಹಿಡ್ಕೊಲೆ ಒಂದಿಟ್ಟು, ಅಳಗಾಡ್ಸ್ಬೇಡ.
ಯವ್ವ, ನನ್ನ ಕಣ್ಣು ಹೋತ, ಯವ್ವ ನನ್ನ ಕಣ್ಣು ಹೋತ. ಏನ ಸರೋಜಕ್ಕ ಯವ್ವ, ಇಂಥ ಪರ ಬಿದ್ದಿ ಬಿಡ ಯವ್ವ, ನನ್ನ ಕಣ್ಣ ಹೋತ.
ಯವ್ವಾ ಹೋತ ಯವ್ವ, ನನ್ನ ನಡ ಹೋತ ಯವ್ವ. ಚೆನ್ನಿ ಎಂತ ಪಟ ಬೀಳ್ಸಿದಿಲ್ಲ ಯವ್ವ. ಯವ್ವ ಹೋತಲೇ ನನ್ನ ನಡ ಹೋತಲೇ ಚೆನ್ನಿ. ಯಬಸ ಸರೋಜಕ್ಕ ಒಂದಿಟ ಯವ್ವ, ನನ್ ಕಣ್ಣು ಹೋತನ ಯವ್ವ. ಹೇಳೆ ಹೇಳ ಯವ್ವ, ಮೆಸಾಕ ಹೇಳ ಯವ್ವ. ನನ್ನ ಕಣ್ಣ ಕಳೆದಿ ಬಿಡ ಯವ್ವ ಸರೋಜಕ್ಕ ನೀನು. ನಾ ಏನು ಬೇಕಂತದ ಬಿದ್ನಿನ್ಲೇ ಚೆನ್ನಿ. ಹಾಗೆ ಆಡಿಸಿದೀವಿ ಹಂಗ ಗಟ್ಟಿ ಹಿಡ್ಕೊಲಿ ಅಂತಂದು ಹೇಳ್ತಾನೆ. ಹಾಗೆ ಆಡ್ಸಿದಿ ಮತ್ತು ರಪ್ಪ ಅಂತಂದು ಬಿದ್ದೆ ನಾನು. ನಂದು ನಡ ಎಲ್ಲಿ ಮುರಿತಾ ಏನ ಯವ್ವ. ಹೋಗ ಯವ್ವ ಸರೋಜಕ್ಕ, ನೀನು ಮೆಣಸಿನ್ಕಾಯಿನೂ ಬೇಡ ಏನು ಬೇಡ, ಹೋಗತ್ತ ಹೊಕ್ಕನ.
ತಂಗಿ ದೀಪಾ, ಏನು ನಾಷ್ಟ ಮಾಡಿವ?
ನಾನೇ ದೀಪಾ ಅಂತಂದ್ರಿ, ಗೌಡ್ರು ಸೊಸಿರಿ ನಾನು. ನಾಷ್ಟ ಮಂಡಕ್ಕಿ ಹಚ್ಚೇನ್ರಿ ಮಾವಾರ, ಹಾಕೊಂಬರ್ಲೇನ್ರಿ?
ಹ್ಞೂ, ಹಾಕೊಂಬಾರ, ಒಂದು ಸ್ವಲ್ಪ ಹಾಕೊಂಬ.
ಹಾಂ ಹಾಕೊಂಬರ್ತೇನೆ ತಡೀರಿ ಮಾವಾರ. ತರಿ ಮಾವಾರ ತಿನ್ರಿ. ಚಾ ಮಾಡ್ಕೊಂಬರ್ಲೇನ್ರಿ ಒಂದಿಟ?
ಚಾ ಏನು ಬ್ಯಾಡ ಬಿಡುವ, ಈಗ ಅಲ್ಲೇ ಗುಡಿ ಕಡೆ ಹೋಗಿದ್ನಿ, ಶಂಕರ್ಯಾರ ಮನ್ಯಾಗ ಕುಡ್ದು ಬಂದೆ ಒಂದೀಟ. ಎಲ್ಲೋ ಕೇಳುವ ನಿಮ್ಮ ಅತ್ತೆ ಎಲ್ಲೂ ಕಾಣುವಲ್ಲಲ್ಲ.
ಅತ್ತಿಯರ ಇವ್ರ ಮನೆಗೆ ಹೋಗ್ಯಾರಿ, ಚೆನ್ನಕ್ಕರ ಮನೆ. ಅವ್ರೇನ ಬಿತ್ತಿದ್ರಂತ ಮುಂಜಾನೆ ಅವ್ರ ಸರೋಜಕ್ಕರ ಮನೆ ಹತ್ರ, ಅದಕ್ಕೆ ಅತ್ತಿಯರ್ ಹೋಗ್ಯಾರಿ ನೋಡ್ಕೊಂಬರಾಕ.
ಬಸ್ಸು ಏನು ಮಾಡಕತ್ತಾನ? ಮಕ್ಕೊಂಡಾನ ಏನಂತಾನ?
ಇಲ್ರಿ ಅವ್ರ ಅವ್ರ ಆಗಲೇ ಇದ್ದಾರೆ, ರೆಡಿ ಆಗತ್ತಾರಿ ಡ್ಯೂಟಿಗೆ ಹೋಗಕ್.
ನಾನು ಬಸ್ಸೂರಿ ಗೌಡ್ರ ಮಗ. ಯಪ್ಪ, ಚಾ ಕುಡ್ದೇನಪ್ಪ? ಎಲ್ಲಿ ಹೊಲ ಕಡೆ ಹೋಗಿದ್ದೆ ಮುಂಜಾನೆ ಎದ್ದು? ಇಲ್ಲಪ್ಪ, ಇಲ್ಲೇ ಗುಡಿ ಕಡೆ ಹೋಗಿದ್ದೆ. ಹೊಲಕ್ಕೆ ಹೋಗ್ಬೇಕಂತಂದು ಮಾಡಿದೆ, ಮಳೆ ಹನಿ ಉದ್ರಾಕತ್ತಲ್ಲ, ಮತ್ತೆ ಹಂಗೆ ಹೊಳ್ಳಿ ಬಂದೆ. ಹೌದನ್ಪ? ಅವು ಎಲ್ಲಗಳ ಕಾಣವಲ್ಲಲ್ಲ. ನಿಮ್ಮವ್ವ ಎಲ್ಲಿ ಮನ್ಯಾಗ ಇರ್ತಾಳಪ್ಪ? ಚೆನ್ನಕ್ಕರ ಮನೆಗೆ ಹೋಗ್ಯಾಳ ನೋಡು. ಆತು ತೋರ್ಪ, ನಾ ಡ್ಯೂಟಿಗೆ ಹೋಗಿ ಬರ್ತೇನೆ, ಅವು ಬಂದ್ರೆ ಹೇಳು. ಹ್ಞೂ ಆತು ತಗೋಪ್ಪ, ಹುಷಾರಿಂದ ಹೋಗು.
ಯವ್ವ ಕಣ್ಣ ಎಂತ ಚಲೋ ಇದ್ದಿದ್ ಕಣ್ಣು ಹಾಳು ಮಾಡಿಟ್ಲಲ್ಲ ಯವ್ವ ಈಕಿ ಸರೋಜಿ. ಎಲ್ಲಿ ಹೋಗಿದ್ದಿಲ್ಲ ಇಷ್ಟೊತ್ತನ? ಹೋಗಿದ್ದೀನಿ ಮಂದಿ ಮನಿ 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 ಪಡಾಳ ಹಾಸಕ. ಈ ಮುದುಕಿಗೆ ಒಂದು ಕಪ್ ಚಾ ಮಾಡ್ಕೊಡೋದಾಗಲ್ಲ ನಿನಗೆ. ಹೋಗ ಮುದುಕಿ, ನನ್ನ ಕಣ್ಣು ನೋವಾಗಿ ನಾನು ಸಾಯಕತ್ತನಿಲ್ಲ, ನಿಂದೊಂದು ಅತ್ತಾಗ ಹೋಗತ್ತ. ಹಾ ಕಣ್ಣು ನೋವಾಗೈತೆ, ಹಂಗಾಗ್ಬೇಕು ನಿನಗೆ. ಈ ಮುದುಕಿಗೆ ಒಂದು ಕಪ್ ಚಾ ಮಾಡ್ಕೊಡಲೆ ಚೆನ್ನಿ ಅಂದ್ರೆ ಮಾಡ್ಕೊಡಂಗಿಲ್ಲ ನೀನು.
ಏ ಮುದ್ಕೆ, ಸುಮ್ಮನೆ ಹೋಗ, ನನ್ನ ತಲೆ ಕೆಡ್ಸ್ಬೇಡ. ಮತ್ತು ನೋಡ್, ನನ್ನ ತಲೆ ಕೆಟ್ಟಂದ್ರೆ ಚಸ್ಮಾ ತೆಗೆದು ಆಡ ಕಣ್ಣು ಕಿತ್ತ ಬಿಡ್ತಾನೆ ಮತ್ತೆ ಅವನು. ಹ್ಞೂ ಆತ ಆತ, ಹೋಗ್ಕಂತ ತಡಿವ. ಶಂಕ್ರನ್ ಕರಿತೀನಿ. ಶಂಕರ, ಏ ಶಂಕರ,
ಏನಾತ್ ಬೇ? ಎದಕ್ಕ ಎದಕ್ಕೆ ಕರೆಕತ್ತೀನಿ?
ಬಾರಪ್ಪ ಮಗ್ನ, ಇಲ್ಲಿ ಬಾ, ಒಂದು ಈಟ ಬಂದು ಹೋಗ.
ಏನಾತ್ಲೇ ಚೆನ್ನಿ? ಯಾರ ಹತ್ರ ಹೊಡ್ಸ್ಕೊಂಬಂದಿದಿ?
ಏ ಮುದ್ಕೆ, ಮುಚ್ಚ ಮುಚ್ಚ ಹಲ್ಲೆ ಹಲ್ಲ ತಿಕ್ಕಲ್ಲ, ಏನು ಕೆಟ್ಟ ವಾಸನೆ ಆತ.
ಏನಾತು ಹೇಳಲೇ, ಯಾರ ಹತ್ರ ಹೊಡ್ಸ್ಕೊಂಬಂದಿದಿ?
ಏ ಹೋಗ್ರಿ, ನಿಮ್ದೊಂದು ತಗ ಹೊಡ್ಸ್ಕೊಂಬಂದಿ ಅಂತ. ನಾ ಹೊಡ್ಸ್ಕೊಂಬರ್ತಾನೆ ಯಾಂದ್ರ ಹತ್ರ.
ಮತ್ತೆ ಏನಾತು? ಕಣ್ಣು ಎಲ್ಲ ಒಳಗ ಹೋಗೈತಲ್ಲ, ಯಾರು ಹೊಡೆದಿಡ್ದಾರ ಮತ್ತೆ?
ರೀ ಯಾರು ಹೊಡೆದಿಲ್ರಿ, ಆಕಿ ಈಕಿ ಅದಾಳ ಸರೋಜಿ, ಸರೋಜಿ ಬಿದ್ಲು ನನ್ನ ಮ್ಯಾಗ.
ಯಾಕೆ ಯಾಕ್ಲೇ ನಿನ್ನ ಮ್ಯಾಗ ಬಿದ್ಲೆ?
ಆದ ಇಷ್ಟಾತ್ ನೋಡ್ರಿ, ನೀವೊಬ್ರು ಯಾರು ಹೊಡೆದ್ರು ಯಾರ ಹತ್ರ ಹೊಡ್ಸ್ಕೊಂಬಂದಿ? ನಾನೇ ನೀವ್ ಅನ್ಕೊಂಡಿರ್ಲ ಯಾರ ಹತ್ರ ಯಾರ ಹೊಡ್ಸ್ಕೊಂಬರಾಕ?
ಆತು ಹೋಗಿ ಇರ್ಲಿ, ಹೋಗಿ ಅಡ್ಗೆ ಮಾಡ. ನಾನು ಹೊಲಕ್ಕೆ ಹೋಗ್ಬೇಕು, ಅವ್ರು ಬೈಲಪ್ ಗೋಡ್ರ ಕರಿಯಾಕ ಬಂದಿದ್ರೆ ಗೊಬ್ಬರ ಹಾಕಕ್ಕೆ ಹೋಗ್ಬೇಕು. ಹೋಗಿ ಅಡ್ಗೆ ಮಾಡ. ಅವಾಗ ಒಂದು ಕಪ್ ಚಾ ಮಾಡಿಕೊಟ್ಟಿಲ್ಲ, ಹಂಗೆ ಹೋಗಿ.
ಮಾಡ್ತಾನ ತಡಿ, ಮಾಡಿ ಇದ್ರ ಬಾಯ ಸುರುತ್ತಾನೆ, ಅವಾಗ ಹಲ್ ತೆಗೆದು ಬಿಡ್ತತಿ. ಶಂಕರ, ನನ್ನ ಮಾತು ಕೇಳೆ, ಈಕಿನ ಹದ್ದು ಬಸ್ನಾಗ ಇಡ್ಬೇಕು ನೀನು, ಇಲ್ಲಾಂದ್ರೆ ಬಗ್ಗಂಗಿಲ್ಲ ಈಕೆ.
ಹಾಂ ಹಾಂ ಆತು ತೋರ್ಬೆ.
ಚಾ ಕುಡ್ದೇನ್ ಬೇ ಅಮ್ಮ?
ಯಾರು? ಕಮಲವ್ವನ?
ಹ್ಞೂ ಬೇ, ನಾನೇ ಕಮಲಕ್ಕ.
ಬಾರೋ ಬಾ, ಕುತ್ಕೋ ಬಾ. ಹ್ಞೂ ರೀ ಅಮ್ಮಾರ. ಚೆನ್ನಿ ಏನು ಮಾಡಕತ್ತಾಳ್ರಿ? ಚೆನ್ಯ ಈಗ ಒಳಗೆ ಹೋಗೈತ್ವ, ಮುಂಜಾನಿಂದ ಪಗಾಳಿ ಹಾರಿಸಿ ಬಂತ, ಈಗ ಹೋಗೈತಿ ಒಳಗೆ.